Weight loss ಮಾಡ್ಕೊಳ್ಬೇಕು ಅಂತ ಇರೋರು ಸೋಸ್ಬೇಡಿ, ಹಾಗೇ ಮಿಕ್ಸಿ ಮಾಡಿರ್ತೀರಲ್ಲ ಹಾಗೆ ಕುಡಿದ್ಬಿರುತ್ತೆ ಅಲ್ವಾ, ಅದರಿಂದ ಕುಡೀರಿ. ನೋಡಿ, ಒಂದು ಕ್ಯಾರೆಟನ್ನು ನಾನು ಸಿಪ್ಪೆಯನ್ನು ತೆಕ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಶುಂಠಿ ಇಟ್ಕೊಂಡಿದ್ದೀನಿ. ಇಷ್ಟೇ ಇಷ್ಟು ಸಾಕು. ಇದನ್ನು ಕೂಡ ಹಚ್ಕೊಳ್ತೀನಿ ನಾನು. ಅಷ್ಟೇ ಇಲ್ಲ, ಸೇಬು ಕೂಡ ಹಾಕ್ಕೊಳ್ಳೋಣ. ABC juice ಅಂದರೆ ಇನ್ನೇನಿಲ್ಲ, ಕ್ಯಾರೆಟು, ಆ್ಯಪಲ್ಲು ಮತ್ತು ಬೀಟ್ರೂಟು. ಇದರೊಳಗಡೆ ಇದನ್ನು ಈ ಥರ ತೆಕ್ಕೊಳ್ಬೇಕು. ಅದೇನು ಬಂದ್ಬಿಡುತ್ತೆ. ಸಾಕು, ಅರ್ಧ ಹಾಕ್ತಾಯಿದ್ದೀನಿ ನಾನು, ಇನ್ನು ಅರ್ಧ ತೆಗೆದಿಡ್ತೀನಿ, ಇರಲಿ. ಒಂದು ಗ್ಲಾಸ್ ಮಾಡ್ಕೊಳ್ಳುವಾಗ ಇಷ್ಟು ಹಾಕ್ಕೊಂಡ್ರೆ ಸಾಕು. ಕ್ಯಾರೆಟು ಅಷ್ಟೇ, ಒಂದು ಚಿಕ್ಕದು ಕ್ಯಾರೆಟ್ ಹಾಕ್ಕೊಳ್ಳಿ ಸಾಕು, ಒಂದು ಗ್ಲಾಸ್ಗೆ ಬೇಕಾದಷ್ಟು. ಆಮೇಲೆ ಒಂದು ತೊಗೊಂಡಿದ್ದೀನಿ, ಆದರೆ ಇದನ್ನು ಒಂದು ಹಾಕ್ಕೊಳ್ಳಲ್ಲ ನಾನು. ಇದು ಒಂದು ಹಾಕ್ಕೋಬಾರ್ದು, ಸ್ವಲ್ಪ ಹಾಕ್ಕೊಳ್ತೀನಿ. ನೋಡಿ, ಇಷ್ಟು ಮಾತ್ರನೇ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಗ್ಲಾಸ್ಗೆ ಜಾಸ್ತಿ ಹಾಕ್ಕೋಬೇಡಿ, ಡೈಜೆಸ್ಟ್ ಆಗಲ್ಲ. ಇವಾಗ ಶುಂಠಿ ಕೂಡ ಅಷ್ಟೇ, ಸ್ವಲ್ಪ ಚಿಕ್ಕದಾಗಿ ಹೆಚ್ಕೊಳ್ಳೋಣ ಶುಂಠಿನ. ಒಂದು ಗ್ಲಾಸ್ ಮಾಡ್ಕೊಳ್ಳುವಾಗ ನೀವು ಇಷ್ಟು ಶುಂಠಿನ ಹಾಕ್ಕೊಂಡ್ರೆ ಸಾಕು.
ನೋಡಿ, ಈ ಜಾರ್ಗೆ ನಾನು ಹಾಕ್ಕೊಳ್ತೀನಿ ಇವಾಗ. ಈಗ ಶುಂಠಿ ಹಾಕ್ಕೊಳ್ಳೋಣ. ಇಷ್ಟನ್ನು ಹಾಕಿ ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಳ್ತೀನಿ, ಜಾಸ್ತಿ ಹಾಕೋದು ಬೇಡ, ಒಂದು ಸ್ವಲ್ಪ ಹಾಕಿದ್ರೆ ಸಾಕು. ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಳ್ಳೋಣ, ಇಷ್ಟೆಷ್ಟು ಹಾಕ್ಕೊಳ್ತೀನಿ. ನಿಮಗೆ ವೈಟ್ ಬೇಕನ್ಸಿದ್ರೆ ವೈಟ್ ಬೇಕಾದರೂ ಹಾಕ್ಕೊಳ್ಳಿ, ನಾನು ಬ್ಲ್ಯಾಕ್ ಹಾಕಿದ್ದೀನಿ. ಇವಾಗ ನೋಡಿ ತೋರಿಸ್ತೀನಿ ಎಷ್ಟು ಕಲರಾಗೈತೆ ನೋಡಿ. ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತೀನಿ, ಏಕೆಂದರೆ ಅದು ಸೋಸೋದಕ್ಕೆ ಬರಬೇಕಲ್ಲ, ಸ್ವಲ್ಪ ನೀರು ಹಾಕಿಲ್ಲ ಅಂದರೆ ಸೋಸ್ಕೊಳ್ಳೋದಕ್ಕೆ ಬರಲ್ಲ. ಇದರಲ್ಲಿರೋದು ಕೂಡ ಇದಕ್ಕೆ ಹಾಕ್ಕೊಳ್ಳೋಣ. ಈ ಥರ ಎಲ್ಲ ಚೆನ್ನಾಗಿ ಸೋಸ್ಕೋಬೇಕು. ನೋಡಿ, ಅದರಲ್ಲಿರೋದೆಲ್ಲ ರಸನ ಈ ಥರ ತೆಕ್ಕೊಳ್ಳಿ. ನೋಡಿ, ABC juice ಯಾವ ಥರ ರೆಡಿಯಾಗಿದೆ ಅಂತ ಹೇಳಿ.
ನೋಡಿ, ಇವತ್ತು ನಾನು ABC ಜ್ಯೂಸನ್ನು ತೋರಿಸಿದ್ದೀನಿ. ತುಂಬ ಒಳ್ಳೆಯದು. ಶುಂಠಿ ಹಾಕಿರ್ತೀವಿ, ಆ್ಯಪಲ್ ಒಳ್ಳೆಯದು, ಮತ್ತು ಕ್ಯಾರೆಟ್ ಒಳ್ಳೆಯದು. ಪ್ರತಿನಿತ್ಯ ಎಷ್ಟೊಂದು ತಿನ್ನಬೇಕು ಅಂತ ಏನಿಲ್ಲ, ಬೆಳಗ್ಗೆ ಒಂದು ಗ್ಲಾಸ್ ಈ ರೀತಿ ಮಾಡಿಕೊಂಡು ಕುಡಿಯೋದ್ರಿಂದ ತುಂಬಾ ಎನರ್ಜಿ ಸಿಗುತ್ತೆ. ಕೂದಲಿಗೆ ಒಳ್ಳೆಯದು, ಸ್ಕಿನ್ಗೆ ಒಳ್ಳೆಯದು, ಏನೇನೋ ಹೊಟ್ಟೆನಲ್ಲಿ ಪ್ರಾಬ್ಲಮ್ ಇರುತ್ತೆ ಅದಕ್ಕೂ ಕೂಡ ಒಳ್ಳೆಯದು. ಆ್ಯಪಲ್ ಒಳ್ಳೆಯದಲ್ವ, ತುಂಬ ವಿಟಮಿನ್ಸ್ ಎಲ್ಲ ಇರುತ್ತೆ. ಕ್ಯಾರೆಟಲ್ಲೂ ಅಷ್ಟೇ ಎ ವಿಟಮಿನ್ ಎಲ್ಲ ಇರುತ್ತೆ. ಅದರಿಂದ ವಿಟಮಿನ್ಸ್ಗಳಿಂದ ತುಂಬಿದಂತಹ ABC ಜ್ಯೂಸನ್ನು ಪ್ರತಿದಿನ ಕುಡಿಯೋದ್ರಿಂದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಕಣ್ಣುಗಳು ಕೂಡ ಚೆನ್ನಾಗಿರುತ್ತೆ. ವಯಸ್ಸಿನವರಾದರೂ ತಗೊಳ್ಬಹುದು, ಇದು ಒಳ್ಳೆಯದು. ಮಾತ್ರ ಬೀಟ್ರೂಟ್ ಹಾಕುವಾಗ ಮಾತ್ರ ಸ್ವಲ್ಪ ಹಾಕೊಳ್ಳಿ. ಬೀಟ್ರೂಟ್ನ ಒಂದು ಹಾಕ್ಕೊಂಡು ಬಳಸಬೇಡಿ, ಯಾಕಂದರೆ ಬೀಟ್ರೂಟ್ ಯಾವತ್ತೂ ಬೇಯಿಸಿನೇ ತಿನ್ನಬೇಕು, ಹಸಿದನ್ನು ತಿನ್ನಬಾರ್ದು. ಎಷ್ಟೋ ಜನ ಹೇಳ್ತಾರೆ ಹಸಿ ಬೀಟ್ರೂಟ್ ತಿನ್ನೋದ್ರಿಂದ ಹಿಮೋಗ್ಲೋಬಿನ್ ಹೆಚ್ಚುತ್ತೆ ಅಂತ. ಇಲ್ಲ, ಹೆಚ್ಚುತ್ತೆ, ಆದರೆ ಅದರಿಂದ ಸ್ವಲ್ಪ ಸಮಸ್ಯೆಗಳಾಗುತ್ತೆ. ಅದರಿಂದ ಬೀಟ್ರೂಟ್ನ ತಿನ್ನೋವಾಗ ಮಾತ್ರ ಕೇರ್ಫುಲ್ಲಾಗಿ ತಿನ್ನಿ, ಯಾಕೆಂದರೆ ಅದನ್ನು ಬೇಯಿಸಿ ತಗೊಳ್ಳಿ, ಒಳ್ಳೆಯದು. ಇದು ಬೇಯಿಸ್ಬಿಟ್ಟೆ ಹಾಕ್ಬೋದು ಇದಕ್ಕೆ ಬೇಕಾದರೆ. ನಾನು ಇವತ್ತು ಬೇಯಿಸಿಲ್ಲ, ಅದನ್ನು ಹಾಗೆ ಹಾಕಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾದರೆ ಪುದೀನ ಸೊಪ್ಪು ಕೂಡ ಒಂದೆರಡು ಎಲೆನ ಹಾಕ್ಕೊಳ್ಬೋದು. ಸಕ್ಕರೆ ಏನು ಹಾಕಿಲ್ಲ, ಬ್ಲಾಕ್ ಸಾಲ್ಟ್ ಹಾಕಿದ್ದೀನಿ. ನಿಮ್ಮ ಹತ್ರ ಬ್ಲಾಕ್ ಸಾಲ್ಟ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ವೈಟೇ ಹಾಕ್ಕೊಳ್ಳಿ. ಈ ಥರ ಬೆಳಗ್ಗೆ ಹೊತ್ತು ಕುಡಿದ್ರೆ ಬಹಳ ಬಹಳ ಚೆನ್ನಾಗಿರುತ್ತೆ. ಮತ್ತು ಇದನ್ನು ಕುಡಿದ ಮೇಲೆ ತಿಂಡಿಯನ್ನು ತಕ್ಷಣಕ್ಕೆ ತಿಂಡಿಯನ್ನು ತಿನ್ನಬೇಡಿ, ಏಕೆಂದರೆ ಒಳ್ಳೇದಲ್ಲ. ಯಾಕೆಂದರೆ ಇದು ಆರೋಗ್ಯ ಆಗೋಕ್ಕೇ 1 ಅವರ್ 2 ಅವರ್ಸ್ ಆದರೂ ಹಿಡಿಯುತ್ತೆ. ತುಂಬ ತುಂಬ ಚೆನ್ನಾಗಿದೆ. ಇದೇನು ಸ್ವೀಟ್ ಹಾಕ್ಕೊಳ್ಬೇಕು ಅಂತ ಏನೂ ಇಲ್ಲ, ಹಾಗೆ ಕುಡಿಬೋದು. ಯಾಕಂದರೆ ಕ್ಯಾರೆಟು ಮತ್ತು ಆ್ಯಪಲಲ್ಲಿ ಕೂಡ ಸ್ವೀಟ್ ಇರುತ್ತೆ ಅಲ್ವಾ, ಅದರಿಂದ ಇದಕ್ಕೆ ಸ್ವೀಟಿನ ಅವಶ್ಯಕತೆ ಇಲ್ಲ. ಈ ಥರ ಮಾಡಿ ಕುಡೀರಿ, ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಸ್ಕಿನ್ನೆಲ್ಲ ಗ್ಲೋ ಆಗುತ್ತೆ. ಮೇಕಪ್ ಎಲ್ಲ ಮಾಡ್ಕೋಬೇಕು ಅನ್ನೋಂಗಿಲ್ಲ, ಆ ಥರ ಗ್ಲೋ ಬರುತ್ತೆ ಇದರಲ್ಲಿ. ಚರ್ಮ ಎಲ್ಲ ಚೆನ್ನಾಗಿರುತ್ತೆ, ಸುಕ್ಕೆಲ್ಲ ಹೋಗುತ್ತೆ, ಚರ್ಮದಲ್ಲಿರುವಂತಹ ಸುಕ್ಕೆಲ್ಲ ಹೋಗುತ್ತೆ. ಇದಕ್ಕೆ ಬೇಕಾದರೆ ಒಂದು ಬೆಟ್ಟದ ನೆಲ್ಲಿಕಾಯಿ ಬೇಕಾದರೂ ಹಾಕ್ಕೊಳ್ಬೋದು. ಇತ್ತು ನನ್ನ ಹತ್ರ ಬೆಟ್ಟದ ನೆಲ್ಲಿಕಾಯಿ, ಆದರೆ ಅದನ್ನು ಮಿಕ್ಸ್ ಮಾಡಲಿಲ್ಲ. ಯಾಕಂದರೆ ABC ಅಂದಮೇಲೆ ಮೂರೇ ಇರಬೇಕು ಅಂತೇಳಿ ನಾನು ಮಿಕ್ಸ್ ಮಾಡಿಲ್ಲ ಅಷ್ಟೇ. ಬೇಕಿದ್ರೆ ನೀವು ಬೆಟ್ಟದ ನೆಲ್ಲಿಕಾಯಿ ಕೂಡ ಹಾಕ್ಕೊಳ್ಬೋದು. ಬೆಟ್ಟದ ನೆಲ್ಲಿಕಾಯಿ ನಾನು ಯಾವಾಗಲೂ ಸ್ಟಾಕ್ ಇಟ್ಟಿರ್ತೀನಿ, ಯಾಕೆಂದರೆ ಪ್ರತಿದಿನ ಈ ಯಾವ ಥರ ಈ ರೀತಿ ಒಂದೊಂದೊಂದು ಜ್ಯೂಸ್ ಮಾಡ್ತಾ ಇರ್ತೀನಲ್ಲ, ಜ್ಯೂಸ್ ಮಾಡಿ ಕುಡಿತಾ ಇರ್ತೀನಿ. ಅದರಲ್ಲಿ ನೋಡಿದ್ರಲ್ಲ ಇವತ್ತಿನ ABC juice ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನೀವು ಕೂಡ ಮಾಡಿಕೊಂಡು ಕುಡೀರಿ, ಈಸಿ, ಏನು ಕಷ್ಟ ಏನಾಗಲ್ಲ. ನೋಡಿ, ಇವಾಗ ಒಂದು 10 ನಿಮಿಷಕ್ಕಾಯಿತು. ನಾನು ವೀಡಿಯೋ ಮಾಡೋದ್ರಿಂದ ಒಂದು 10 ನಿಮಿಷ ಆಗಿದೆ, ಇಲ್ಲಾಂದರೆ ಒಂದು 5 ನಿಮಿಷಕ್ಕೆ ರೆಡಿ ಆಗೋಗುತ್ತೆ. ಅದೇನು ಅರ್ಧ ಅರ್ಧ ಹಾಕ್ಕೊಂಡ್ರೆ ಸಾಕು, ಅರ್ಧ ಆ್ಯಪಲ್ ಹಾಕ್ಕೊಂಡ್ರೆ ಸಾಕು, ಒಂದು ಆ್ಯಪಲ್ಲೇ ಹಾಕ್ಕೋಬೇಕು ಅಂತೇನಿಲ್ಲ. ಈ ಥರ ಸೋಸ್ಬಿಟ್ಟು ಕುಡಿದ್ರೆ, ಅದನ್ನು ಬೇಕಾದರೆ ಕುಡಿಯೋರಿದ್ರೆ ಕುಡಿಬೋದು. ಸೋಸ್ದೇನೆ ಹಾಕ್ಬಿಟ್ಟು ಮಿಕ್ಸಿ ಮಾಡಿಬಿಟ್ಟು ಹಾಗೆ ಕುಡಿತಾರೆ, ಹಾಗೆ ಕೂಡ ಬೇಕಾದರೆ ಕುಡಿಬೋದು.
ನೋಡಿ, ಇವತ್ತು ನಾನು ABC ಜ್ಯೂಸನ್ನು ಮಾಡಿ ತೋರಿಸಿದ್ದೀನಿ. ಎಲ್ಲರೂ ಮಾಡಿಕೊಂಡು ಕುಡೀರಿ, ಹೇಗಿತ್ತು ಅಂತ ಹೇಳಿ. ತುಂಬಾ ಟೇಸ್ಟಾಗಿದೆ, ಸ್ವೀಟೇ ಬೇಕಾಗಿಲ್ಲ ಇದಕ್ಕೆ, ತುಂಬ ಚೆನ್ನಾಗಿದೆ. ಯಾರು ಬೇಕಾದರೂ ಕುಡಿಬೋದು, ಚೆನ್ನಾಗಿಲ್ಲ ಅಂತ ಹೇಳೋಕ್ಕೆ ಆಗಲ್ಲ, ಪ್ರತಿಯೊಬ್ಬರು ಕುಡಿಬೋದು. ಮಕ್ಳಿಗೂ ಕೊಡಿ, ಬೀಟ್ರೋಟ್ನ ಬೇಯಿಸಿ ಮಿಕ್ಸಿ ಮಾಡಿ ಕೊಡಿ ಮಕ್ಕಳಿಗೆ. ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅಂತ ಇರೋರು ಕೂಡ ಇದನ್ನು ಮಾಡಿ ಕುಡಿಬೋದು. ಇದರಲ್ಲಿ ಸಿಪ್ಪೆನ ಸೋಸಬೇಡಿ, ಹಾಗೇ ಮಿಕ್ಸಿ ಮಾಡಿರ್ತೀರಲ್ಲ ಹಾಗೆ ಕುಡಿದ್ಬಿಡಿ, ಏನೂ ಆಗಲ್ಲ. ಯಾಕೆಂದರೆ ಅದರಲ್ಲಿ ಫೈಬರ್ ಎಲ್ಲ ಚೆನ್ನಾಗಿರುತ್ತೆ ಅಲ್ವಾ, ಅದರಿಂದ ಕುಡೀರಿ. ಇಲ್ಲಿಯವರೆಗೂ ಕೂಡ ಈ ವಿಡಿಯೋನ ನೋಡಿದ್ದಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು.